ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ನಮಗೆ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಕಳಿಸಿಕೊಡಿ. ನಾವೇ ನಿಮಗೆ ಕರೆ ಮಾಡಿಬಿಟ್ಟು ವಾಹನದ ಡೀಟೇಲ್ಸ್ ತಗೊಂಡು ವೀಡಿಯೋನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ.
ಹಲೋ.
ಹಲೋ.
ಅದು ಓಮಿನಿ ಕಳಿಸ್ಕೊಡಿದ್ರಲ್ಲ?
ಹೌದು ರೀ.
Maruti Omini ಮಾಡಲ್ ಎಷ್ಟು ಅಣ್ಣ ಗಾಡಿ?
ಅದು 2006 ರೀ.
2006?
ಹ್ಞೂ.
ಓನರ್ ಎಷ್ಟಾದ್ರೆ ಅಣ್ಣ ಗಾಡಿಗೆ?
ಈಗ ಐದು ಆಗ್ಯಾರ ರೀ.
ತಗೊಂಡವರು ಆರುನೇ ಓನರ್ ಸರ?
ಹೌದು ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಣ್ಣ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಅವ್ರಿ.
ಇದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವಾ? ಟೈರ್ ಟೈರ್ ಎಷ್ಟು ಪರ್ಸೆಂಟ್ ಇದೆ ಅಣ್ಣ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಅವ್ರಿ. ಟೈರು ಮುಂದಿನ 90% ಅವ, ಹಿಂದಿನ 40-50% ಅವ.
ಹ್ಞೂ, ಓಕೆ ಅಣ್ಣ. ಗಾಡಿದು ರನ್ನಿಂಗ್ ಆಗಿರೋದು ಎಷ್ಟು ಅಣ್ಣ?
ಮೀಟರು 1 ಲಕ್ಷ ಚೇಂಜ್ ಓಡ್ಯದ ಜರ, ಸ್ವಲ್ಪ ಮೀಟ್ರ್ ಬಂದಾಗ್ಯದ ರೀ.
ಮೀಟ್ರ್ ಬಂದಾಗಿದೆಯಾ?
ಹ್ಞೂ, 1 ಲಕ್ಷ ಚೇಂಜ್ ಓಡ್ಯದ.
ಓಕೆ ಅಣ್ಣ. ಗಾಡಿ ಮೇಲೆ ಲೋನ್ ಗೀನ್ ಏನಾದರೂ ಇದೆಯಾ?
ಇಲ್ಲ ಇಲ್ಲ, ಏನಿಲ್ಲ.
ಗಾಡಿ ಎಲ್ಲ ತಗಲ್ಬಿಟ್ಟು ಡೆಂಟ್ ಸ್ಕ್ರ್ಯಾಚಸ್ ಈ ಥರ ಏನಿಲ್ಲ ಅಣ್ಣ?
ಇಲ್ಲ ಇಲ್ಲ, ಏನಿಲ್ಲ.
ಆಕ್ಸಿಡೆಂಟ್ ರೀಪೇಂಟ್ ಏನಿಲ್ಲ?
ಏನಿಲ್ಲ, ಏನಿಲ್ಲ.
ಒಳಗಡೆ ಮ್ಯೂಸಿಕ್ ಸಿಸ್ಟಮ್ ಏನಾದ್ರು ಹಾಕ್ಸಿದ್ರಣ್ಣ, ಎಕ್ಸ್ಟ್ರಾ ಫಿಟ್ಟಿಂಗ್?
ಹಾಂ, ಆಯ್ತು ರೀ. ಮ್ಯೂಸಿಕ್ ಸಿಸ್ಟಮ್ ಅದ, ಕ್ಯಾರಿಯರ್ ಅದ, ಬಂಪರ್ ಅದ.
ಹಾಂ.
ಹಲೋ.
ಓಕೆ ಅಣ್ಣ. ಇದು ಮೈಲೇಜ್ ಏನು ಕೊಡ್ತಾಣ ಅದು? ಪೆಟ್ರೋಲ್ ಅಣ್ಣ, ಡೀಸೆಲ್ ಅದು?
ಪೆಟ್ರೋಲ್ ರೀ ಓನ್ಲಿ.
ಏನು ಕೊಡ್ತಾಣ ಮೈಲೇಜ್?
14-15 ಬರ್ತದೆ ರೀ.
14-15?
ಹ್ಞೂ.
ಓಕೆ ಅಣ್ಣ. ಎಲ್ಲಿ ಬರ್ತಾಣ ಲೊಕೇಶನ್?
ಗುಲ್ಬರ್ಗ ಡಿಸ್ಟಿಕ್, ಚಿಂಚೋಳಿ ತಾಲೂಕು.
ಏನು ಹೇಳ್ತೀರಣ್ಣ ಗಾಡಿ ರೇಟು?
ಅದು 120 ಹೇಳತ್ತೀವಿ ರೀ, ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ ರೀ.
ಒಂದು 20 ಹೇಳ್ತೀರಾ?
ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಒಂದು 10 ರೀ.
ಓಕೆ ಅಣ್ಣ, ಅಪ್ಡೇಟ್ ಮಾಡ್ತೇವಣ್ಣ. ನಮ್ಮ ಕಡೆ ಅಂದ್ರೆ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.